Wow wow wow, ಇದಾವ ವಸಂತವಾಸದ ಕೋಗಿಲೆ. ಇಷ್ಟೊಂದು ಕೂಗಿ ಕುಹು ಕುಹು ಎಂದು ಕೂಗಿ ಹಾಡುತ್ತಿದ್ದೆಯಲ್ಲ, ಏನಿವಳ ಮೈಮಾಟ? ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಇವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಶ್ರೀಗಂಧದ ಗೊಂಬೆ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಲಕ್ಷ್ಮಿ ಅವರೇ.
ಯಾರವರು?
ಆ ಹಾ ಹಾ ಹಾ, ಹೆದರಬೇಡವ, ನಾನು ನಿಮ್ಮ ತಂದೆ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವು ಇಲ್ಲಿಗೆ ಬಂದಿದ್ದೀರಿ?
ನಿತ್ಯ ರಕ್ಷಣೆಗೆ ಪಂಜರದಲ್ಲಿರಬೇಕಾದ ಅರೆಗಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ನಿನ್ನೆಲೆಗೆ ಯಾವ ದುಂಬಿ ಆದರೂ ಬಂದು ಚುಂಬಿಸಬಹುದೆಂದು ನಾನೇ ಓಡಿ ಬಂದು ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ.
ಆ ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
ಹೋಗಬಹುದೇ?
ನಾನು ಇಲ್ಲಿಂದ ಹಾಗೇ ಹೊರಟು ಹೋಗಲಿಕ್ಕೆ ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತು ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಲು ಬಂದಿದ್ದೇನೆ.
ಏನೋ ಮೂರ್ಖ, ನಾನು ಯಾರು ಗೊತ್ತು? ಈ ಊರಿನ ಕೋಟ್ಯಾಧಿಪತಿ MLA ವೀರೇಗೌಡನ ತಂಗಿ. ನನ್ನ ಕೊಳಗೆ ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆ ಹಿಡಿದಿರ್ಬೇಕು.
चांद सूरज से प्यार किया तो आसमान तो क्या करेगा, सर मैडम से प्यार किया तो प्रिंसिपल तो क्या करेगा। लक्ष्मी, मैं तुझसे प्यार किया तो तेरा बाप तो क्या करेगा, तेरा भाई तो क्या करेगा। ಕ್ಷಣಾರ್ಥನದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, MLA ತಂಗಿ ಆಗಿರಬಹುದು, ಆದರೆ ನನ್ನ ಈ ಕಾಮ ಪ್ರೇಮದ ಕಟ್ಟಳೆಯ ಕಾಯಕ್ಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮೋಕಳಾಗದೆ ಇವನ ದೇವತೆ ಸಮ್ಮುಖದಲ್ಲಿ ನೀ ನನ್ನ ಸತಿಯೆಂದು ಒಪ್ಪಿಬಿಡು, ಕಟ್ಟಿಬಿಡುವೇ ನಿನ್ನ ಕೊರಳಿಗೆ ಈ ಕರಿಮಣಿ ಸರವನ್ನು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅಲ್ಲ, ಒಪ್ಪಿಗೆ ಇಲ್ಲದ ಮದುವೆ ಮಸಣಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಈ ಸಂಸಾರ ತೂತು ಬಿದ್ದ ಗೋಡೆಯ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ಈ ತಾಳಿ ನೇಣ ಹಗ್ಗಕ್ಕೆ ಸಮಾನ. ದೂರ ಸರಿ.
ನಾನು ಕಟ್ಟುವ ಈ ತಾಳಿ ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ರೆಯಿಂದ ಸಪ್ತಾನ ತುಂಬಿಕೊಂಡು ಈ ಚೆಲುವ ಚಂದಿರನ ಹೃದಯದಂಗಳದಲ್ಲಿ ಚುಕ್ಕಿ ನೀನಾಗುವ.
ए मनोहर, शीशे का घर तेरा है, पत्थर का दिल मेरा है। शीशे का घर तेरा है, पत्थर का दिल मेरा है। एक ना एक दिन ये पत्थर उड़ जाए तो तेरे शीशे का घर टुकड़ा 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 हो जाएगा। ಓಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣಂದ್ರೆ ಭೋಗದ ವಸ್ತು ಅಂತ ತಿಳಿದಿದ್ದೆ ನಿಜವಾದ್ರೆ ಇಂದು ನಿನ್ನ ಕುತ್ತಿಗೆ ಕೊಯ್ಯೋ ತುರುಗಿ ನಾನಾಗ್ತೀನಿ. ಎಚ್ಚರ.
ಹೇಗೆ ಎಚ್ಚರ?
ಅದು ಈ ವೀರಾದಿ ವೀರನಿಗೆ. ಎಲೆ ಹುಚ್ಚು ಹೆಣ್ಣೆ, ಎಲೆ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರ ಸುಂದರ ಆಗಂತ ತನ್ನ ಗಂಡ ತನ್ನ ಎದುರಲ್ಲಿದ್ದರು ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡ ಆದರ್ದ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬರ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಹೇಳುವ ಏಸ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಟ್ಟಿಗೆ ತರುತ್ತೇನೆ ಎಂದು ಗಂಡನಿಗೆ ಹೇಳಿ ಮಿಂಡನ ಜೊತೆ ಸರಸ ಆಡುವ ಏಸ ಹಾದಿರಿಗಿತ್ತೇರಿಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಅಣ್ಣ ಅಣ್ಣ ಎಂದು ಕರೆದು ಅಣ್ಣನ ಜೊತೆ ಸೆರಗ ಹಾಸುವ ಬಂಡರಲ್ಲಿ ಎಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಏ ಲಕ್ಷ್ಮಿ, ಈಗ ನನ್ನ ಮಾತು ಮೀರಿದರೆ ನೀನು ಸೀಲೆಗೆಟ್ಟ ಹೆಣ್ಣೆಂಬುದು ನಿನ್ನದೇ ಒಂದು ಹೊಸ ಚರಿತ್ರೆ ಬರೆದಿರ್ಸಕ್ಕೆ ಈ ಸಮಾಜದಲ್ಲಿ. ನೀನು ಎತ್ತರ.
ಏ ಮುಚ್ಚೋ ಬಾಯಿ. ಗಂಡು 10 ಜಾಗದಲ್ಲಿ ಬಿದ್ದು ಬಂದ್ರು ಅದು ಬಂಗಾರ. ಗಂಡು 10 ಜಾಗದಲ್ಲಿ ಬಿದ್ದು ಬಂದ್ರು ಅದು ಬಂಗಾರ. ಹೆಣ್ಣು ಒಂದೇ ಒಂದು ತಪ್ಪು ಮಾಡಿದ್ರೆ ಅದು ಆಗದು ಎಂದಿಗೂ ಉದ್ಧಾರ. ಅದುವೇ ಈ ಜಗದ ನಿರ್ಧಾರ. ಏನೋ ಇದು ನಿನ್ನ ನಿರ್ಧಾರವೇ?
ನಿರ್ಧಾರವನ್ನು ಕೇಳುತ್ತೀರ ಲಕ್ಷ್ಮಿ ಎಂದು ನಿಮ್ಮ ತಂದೆ ಸ್ನೇಹಿತನಾಗಿ, ನಿಮ್ಮ ಫ್ಯಾಕ್ಟರಿಯ ಎಂಡಿಯಾಗಿ, ಅಂದೇ ನಿನ್ನನ್ನು ನನ್ನ ಹೃದಯದಟ್ಟಿಗಿಟ್ಟುಕೊಂಡು ಪ್ರತಿನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನು ಕಿತ್ತೆಸೇ ಬೇಡ ಲಕ್ಷ್ಮಿ.
ನೋಡು, ಒಂದು ವೇಳೆ ನಾನು ಅದನ್ನ ಕಿತ್ತಿಕೊಂಡ್ರೆ?
ಸತ್ಯ ಶಿರೋಮಣಿಯಾಗಿ ಬಾಳುವ ಪವಿತ್ರ ಎಂಬನ್ನ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ಏ ಬಚ್ಚ, ಭೂಮಿಯಾಗ ಬೆಳೆ ಐತಿ, ಬಂದೂಕನಾಗ ಬುಲೆಟ್ ಐತಿ, ಆದ್ರ ನನ್ನ ಮೈಯಾಗ ದುದಿನಿ ಪವರ್ ಐತಿ ಅಂತ ಇವನಿಗೆ ಇನ್ನ ಗೊತ್ತಿಲ್ಲ ಅಂತ ಕಾಣುತ್ತ. ಏಯ್ ಹುಚ್ಚ, ನೋಡು, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಪವಿತ್ರವಾದ ಶೀಲವನ್ನು ಹಾಳು ಮಾಡಿಕೊಳ್ಳೋ ನಾನೇನೋ ಕಚ್ಚಾ ಕುಲದಲ್ಲಿ ಹುಟ್ಟಿಲ್ಲ ಕಣ. ಇಂಥ ಪವಿತ್ರವಾದ ಭಾರತ ಭೂಮಿಯಲ್ಲಿ ನಾನಾಗೌಡರ ಮಗಳಾಗಿ ಹುಟ್ಟಿದ್ದೀನಿ. ಅಷ್ಟು ಯಾಕೆ, ನಿನ್ನಲ್ಲಿ ದಮ್ ಇದ್ದಿದ್ದೆ ಆದ್ರೆ ನೀನೊಬ್ಬ ಗಂಡಸಾಗಿದ್ರೆ ಬಾರೋ ಗಂಡಸಾಗಿ ಮುಂದಕ್ಕೆ.
ನನ್ನ ಗಂಡಸ್ತನಕ್ಕೆ ಸವಾಲೇ? ಅದು ಈ ವೀರಾದಿ ವೀರನಿಗೆ, ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದ್ಯಾ ಹೆಣ್ಣೆ? ಪ್ರೇಮದಂಟಿಯಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ಆ ವೀರ ಪುರುಷನಿಗೆ ಸವಾಲು ಎಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸರಗವನ್ನು ಹಿಡಿದು ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲೆಗೆಡಸದೇ ಬಿಡಲಾರೆ. ಬಾರಲೇ ಅಂದ ಚಂದ್ರ ಹೆಣ್ಣೆ.
ಏ ಕುಲಕಂಟಕ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹೆಣ್ಣನ್ನು.
ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರುವ ನೀನ್ಯಾರಲೇ?
ಭಾರತದ ಆರ್ಯ ನಾರಿಯರ ಗರ್ತಿತನಕ್ಕೆ ಧಕ್ಕೆ ಕೊಡುವರ ಕಂಡು ಕೇಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ.
ಏ ವೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ ನಾನೆಂದು ನನ್ನೆದೆ ತಟ್ಟಿ ನಿಂತವರನ ಎಂದು ಜೀವದಿಂದ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ನಿನ್ನಂತ ಕಚಡ ರೋಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನು ಹೇಡಿಯ ಕುಲದಾಗ ಹುಟ್ಟಿಲ್ಲಲೇ. ಹೆಣ್ಣಂದರೇನು ಬಜಾರದಲ್ಲಿ ಸಿಗುವ ಹಣ್ಣುಗಳಲ್ಲಿ ಏ ಬಡವ, ಇವಳು ಈ ಹಣ್ಣು ನಮ್ಮ ಕರ್ನಾಟಕದ ಬಾವುಟ, ಹಳದಿ ಕೇಸರಿ ಚಿಹ್ನೆ, ಅರಿಶಿಣ ಕುಂಕುಮ ಅಂದರೆ ಈ ಗಣತಿಯ ಸಂಕೇತ. ಅದನ್ನು ಮುಟ್ಟಿದ್ರೆ ನಾವು ಸುಮ್ಮನೆ ಬಿಡಲ್ಲ. ಹಾಗಾದರೆ ಅಂತದರಲ್ಲಿ ನೀ ಈ ಹೆಣ್ಣನ್ನು ಮುಟ್ಟಿ ಅಂದ ಮೇಲೆ ನಿನ್ನನ್ನು ಇದೇ ಕಡಲೆಯಿಂದ ಕಚ್ಚ ಕಚ್ಚನೆ ಕಡೆದು ಕಡೆದು ಹಾಕುತ್ತೀನಿ ಬಾರ ಗಂಡಸಾಗಿ.
ಬೇಡ ಬೀರ, ಬೇಡ. ನನ್ನ ಸಾಮರ್ಥ್ಯ ಎಂಥದ್ದೆಂಬುದು ನಿನಗಿನ್ನೂ ತಿಳಿದಿಲ್ಲ. ನಾನು ಮುಟ್ಟಿದರೆ ಸುಟ್ಟು ಹೋಗುವೆ ನೀನು. ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇರಿಟ್ಟ ಸರ್ಪ.
ನೀನು ಸೇರಿಟ್ಟ ಸರ್ಪವಾದನೆ ಅದನ್ನು ಎತ್ತಿ ಗರಕ್ಕರನೆ ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡನಿದ್ದೇನೆ. ಹೆಚ್ಚಾಗಿ ನೀ ಚೀರಿದರೆ ನಿನ್ನ ಕುರಿ ಹಾಲು ಕುಡಿದು ಗೊತ್ತು ಬಂತಾಗರು ಇದ್ದೇನೆ.
ಟಗರು. ಲೇ ವೀರ, ಕುರಿ ಹಾಲು ಕುಡಿದವರೆಲ್ಲ ಟಗರಾಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತೆ ಎಂದು. ಬರ್ತೇನೆ.
ಹೋಗಲೇ ಹೋಗು, ಹೋಗಲೇ ಹೋಗು. ಎಂತದಕ್ಕೆಲ್ಲ ಹೆದರುವನಲ್ಲ ಈ ವೀರ. ಹಾ, ಯಾರಮ್ಮ ನೀನು?
ನೋಡಿ
ಒಂಟಿಯಾಗಿ ಈ ಜಗದಲ್ಲಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರಿನ MLA ವೀರೇಗೌಡನ ತಂಗಿ. ಸಮಯಕ್ಕೆ ಸರಿಯಾಗಿ ಬಂದು ಈ ಕುತ್ತಿನಿಂದ ಪಾರು ಮಾಡಿದಕ್ಕೆ ನಿಮಗೆ ಶರಣ ಶರಣಾರ್ಥಿಗಳು.
ಛೇ, ಆ ಮಾತೇಕೆ? ನಿನ್ನಿಂದಲೇ ಎಲ್ಲ ಅಕ್ಷರ ಧ್ಯಾನ ಕಲಿತವನು ನಾನು ಅಲ್ಲವೇ? ಓಹೋ, ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿಯೇ? ಹಾ, ಇರ್ಲಿ ಇರ್ಲಿ.
ಹಾ, ನಿಲ್ಲಿ ಬೀರಣ್ಣ. ನೋಡಿ, ಈ ನಿಮ್ಮ ಶೂರತನಕ್ಕೆ ಧೀರತನಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದು ಅಲ್ಲದೆ ಈ ನಿಮ್ಮ ಕೈಯಿಂದ ನನ್ನ ಕೊಳಗೆ ತಾಳಿ ಕಟ್ಟಿ ನನ್ನ ಗಂಡನಾಗ್ಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ.
ಛೇ ಛೇ, ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು. ನಿನ್ನ ತಂದೆ ಮೊದಲೇ ನನ್ನ ವೈರಿ, ಅದು ಅಲ್ಲದೆ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕಿ. ನಾನು ಸಾಲಿ ಕಲಿಯದ ಶತ ದಡ್ಡ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿಯ ಹೊಂದಾಣಿಕೆ? ಹಿಂದೆ ತೆಗೆದುಕೋ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಅಂತರಕ್ಕೆ ಯಾವ ಶಬ್ದನೂ ಇಲ್ಲ, ಯಾವ ಅಂತರನೂ ಇಲ್ಲ. ನಾನು ಕಲ್ತಿದ್ರೇನಾಯ್ತು, ಶ್ರೀಮಂತನ ತಂಗಿ ಹಾಕಿದ್ರೇನಾಯ್ತು, ಸದಾ ನಿಮ್ಮ ಪಾದ ಸೇವಕಿಯಾಗಿ ಬಾಳ್ತೀನಿ ಅಂತ ನಿಮಗೆ ಮಾತು ಕೊಡ್ತೀನಿ. ಅದಷ್ಟೇ ಅಲ್ಲ, ಈ ಕುರಿ ಕಾಯುವ ಕುರುಬನ ಹೆಸರನ್ನ ತರ್ತೀನಿ. ಈ ಮಾತು ಸತ್ಯ. ನೋಡಿ, ನೀವು ಮಾತ್ರ ನನ್ನ ಕೈ ಬಿಡಬಾರ್ದು.
ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣನು ಮಾಡೇ ಬಿಟ್ಟೀಯ.
ಅಯ್ಯೋ ಶ್ರೀ ಧಾವಲ ಮಲ್ಲಿಕ, ಹೀಗೇನು ಮಾಡ್ಲಪ್ಪ? ಈ ವಿಷಯ ಅಣ್ಣನಿಗೆ ಹೇಳುದು ಹೇಗೆ? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸನ ಕಥೆಯಾಯಿತಲ್ಲ.
ನೋಡಿ, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದಳು. ಎಂದು ನಾನು ನಿಮ್ಮ ಹೆಂಡತಿಯಾಗಿ ಈ ಚಟ್ಟರ್ಗಿ ಊರಿಗೆ ರಾಜನನ್ನಾಗಿ ಮಾಡ್ತೀನಿ. ಏನಂತೀಯ ವೀರ?
ಈ ಮಾತು ಸತ್ಯವೇ?
ನೋಡಿ, ನನ್ನ ಆಣೆಯಾಗಿಯೂ ನಿಮ್ಮ ಆಣೆಯಾಗಿಯೂ ಅಲ್ಲಿ ಕುಂತಾರಲ್ಲ ನಮ್ಮ ಮೂರ್ ಮಂದಿ ಅಕ್ಕಂದ್ರ ಆಣೆಯಾಗಿ ಹೇಳ್ತೀನಿ, ಈ ಮಾತು ಸತ್ಯ ಸತ್ಯ ಸತ್ಯ.
ಆಯ್ತು ಆಯ್ತು ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗುದು.
ನೋಡಿ, ಈ ನಿಮ್ಮ ಮಾತಿಗೆ ನಾನು ಒಪ್ಪಿದ್ದೇನೆ. ಬಾ ವೀರ, ನನ್ನ ಮನದ ಶೂರ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು. ಆ ಕಡೆ ಮುತ್ತು ಕೊಟ್ಟ ಮೇಲೆ ದೂರ ಹೋಗಿ ನಿಲ್ತಾರ ಸ್ವಲ್ಪ. ಓಕೆ, ಈ ತರ ಹಗ್ ಮಾಡ್ಬೇಕು. ಓಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ನಮ್ಮ ಅಕ್ಕ ಬೈತಾಳ ಮುಂಜಾನೆ ಅದು ಮನೆಗೆ ಕರ್ಕೊಳ್ಳಲ್ಲ ನೋಡ್, ಮತ್ತೆ ಇಷ್ಟೆಲ್ಲ ಮಾಡಕತ್ತೀರಿ. ಅಕ್ಕ ಎಲ್ಲಿದ್ದೀವ? ನಾಳೆ ಬೆಳಗ್ಗೆ ಮನೆಗೆ ಕರ್ಕೊಂಡ್.
ಸಿಹಿ ಮುತ್ತಿನ ಕಾಣಿಕೆ.
ಅಯ್ಯೋ, ಇರ್ಲ, ಸಾಕ, ಖುಷಿ ಆಯ್ತಾ? ನಡಿ, ಒಳಗೋಗೋಣ.
ಸಾಕು ಚೆನ್ನ, ನಡಿ, ನಿನ್ನ ಮನೆ ತನಕ ಕಳಿಸಿ ಬರ್ತೀನಿ.